ನೀವು ಒನ್ ನಾನ್ ಟು ಬರುವಾಗ ನಾವು ಅರ್ಜೆಂಟಾಗಿ ಆಗಿ ಬರ್ಬೋದು ನಾವು ಎಲ್ಲಿ ಪ್ಲೇಸ್ ಕೇಳಲಿಕ್ಕಿಲ್ಲ ಇವರಿಗೆ ಫೋನ್ ಮಾಡಿ ಇಲ್ಲಿ ಗುತ್ತಿಗೆ ಹೇಳಿದ್ದು ಹಾಗೆ ನಾವು ಬಂದಿವಿ ನಮ್ಮ ಅವನು ಹೋಗೋ ವರ್ಷ ಇಲ್ಲ ನಾನು ಮತ್ತೆ ಒನ್ ನಾಟ್ ಏಟ್ಗೆ ನಾವು ಈ ಗಾಡಿಲಿ ಅವನ್ನ ಹಚ್ಲಿಕ್ಕಿಲ್ಲ ಏನು ಗೊತ್ತಿಲ್ಲ ನಾವು ಅವ್ರನ್ನ ನಮ್ಮ ಇದು ಇದು ಗೌರ್ಮೆಂಟ್ ಗಾಡೀಲಿ ಹಚ್ಚಿ ತಗೊಂಡು ಹೋಗ್ಲಿಕ್ಕಿಲ್ಲ ಡ್ರಿಂಕ್ ಮಾಡಿದ್ದೀರಿ ನೀವು ನೋಡೋಕೆ ಇಬ್ಬರು ಗೊತ್ತಾಗ್ತದೆ ಇಬ್ಬರು ಕೂಡ ಡ್ರಿಂಕ್ ಮಾಡಿದ್ದೀರಿ

ನಿಖಲೆ ನಿಖಲು ಹೆಂಕಲೆ ಬನ್ಪಾ ಹಾಕ್ಲತ್ತ ನಿಖಿಲ್ ನಿಖಲಿ ನಿಖಿಲ್ ಹೆಂಗಲೆ ಬಂದ್ಪಾಕ್ಲಿ ನಿಖಿಲ್ ಅಂಕಲೆ ಬನ್ಪಾನ್ ಹಾಕ್ಲಿ ನಿಖಿಲ್ ಹೆಂಕ್ಲೆ ಬನ್ಪಾನ್ ಹಾಕ್ಲತ್ತ ಸರಿ ಸರಿ ನಿಖಿಲ್ ಹೆಂಕಲೆ ಬನ್ಕಲಿವಿ ನಿಖಿಲ್ ಹಂಚಾಮರ್ಬಲ್ಲ ಬಿಟಿ ನೋ ಆಸ್ಟರ್ ಗೆ ಫೋನ್ ಮಾಡ್ ಅಲ್ಲಿಂದ ಓಲೆ ಬಂದಿರದಿ ಆಂತಾ ಮಾಡ್ ಬ್ಯಾಕ್ ಮಾಡ್ತಾ ಹೋಪ್ ನೈಕಷ್ಟಿ ಓ